ಸೋಮವಾರ ಸಂಜೆ ಸುರಿದ ಭಾರೀ ಮಳೆಗೆ ಕೂಡ್ಲೂರಿನ ಕೆಕೆ ನಿಂಗಪ್ಪ ಬಡಾವಣೆಯಲ್ಲಿ ತಡೆಗೋಡೆ ಜರಿದ ಪರಿಣಾಮ ಶಿಕ್ಷಕಿ ಶಾಂತಲಾ ಎಂಬುವರ ಮನೆಗೆ ಅಪಾರ ಹಾನಿಯುಂಟಾಗಿದೆ. ಕುಶಾಲನಗರ ಉರ್ದು ಶಾಲಾ ಶಿಕ್ಷಕಿಯಾಗಿರುವ ಶಾಂತಲಾ ಅವರ ಮನೆಯ ಪಕ್ಕದಲ್ಲಿ ಖಾಸಗಿ ಜಮೀನಿನಿಂದ ಮಳೆ ನೀರು ಹರಿದು ಬರುವ ಹಿನ್ನೆಲೆ ಸುರಕ್ಷತೆ ದೃಷ್ಟಿಯಿಂದ ಐವತ್ತೇಳು ಅಡಿ ಉದ್ದದ ಒಂಬತ್ತು ಅಡಿ ಎತ್ತರದಲ್ಲಿ ತಡೆಗೋಡೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಸೋಮವಾರ ಸಂಜೆ ಸುರಿದ ಭಾರೀ ಮಳೆಗೆ ಎತ್ತರ ಪ್ರದೇಶದಿಂದ ತಗ್ಗು ಪ್ರದೇಶದತ್ತ ಹರಿದು ಬಂದ ಮಳೆ ನೀರಿನ ಒತ್ತಡಕ್ಕೆ ಬರೆ ಕುಸಿತಗೊಂಡಿದೆ. ಪರಿಣಾಮ ತಡೆಗೋಡೆ ಜರಿದು ಶಾಂತಲಾ ಅವರ ಮನೆಗೆ ಅಪ್ಪಳಿಸಿದೆ. ಘಟನೆಯಲ್ಲಿ ಮನೆಯ ಬೆಡ್ರೂಮ್, ಅಡುಗೆ ಕೋಣೆ, ಡೈನಿಂಗ್ ರೂಮ್ ಗೋಡೆ ನೆಲಕಚ್ಚಿದೆ. ಮನೆಗೆ ಹೊಂದಿಕೊಂಡಂತೆ ಬೆಳೆಸಲಾಗಿದ್ದ ಹತ್ತು ಅಡಿಕೆ ಮರಗಳು ಕೂಡ ಮುರಿದು ಬಿದ್ದಿವೆ. ಅಡಿಕೆ ಗಿಡಗಳಿಗೆ ಸಂಭವಿಸಬಹುದಾದ ಹೆಚ್ಚಿನ ಅಪಾಯ ತಪ್ಪಿದೆ. ಮನೆ ಮೇಲಿನ ಪ್ಯಾರಾಪಿಟ್ ವಾಲ್ ಕೂಡ ಜಖಂಗೊಂಡಿದೆ. ತಡೆಗೋಡೆ ನಿರ್ಮಾಣಕ್ಕೆ ಹತ್ತು ಲಕ್ಷದಷ್ಟು ಹಣ ವ್ಯಯಿಸಲಾಗಿದೆ. ಮನೆಯ ಕೋಣೆಗಳ ಗೋಡೆಗಳು ಜಖಂಗೊಂಡಿದ್ದು ಎಲ್ಲವೂ ಹೊಸದಾಗಿ ನಿರ್ಮಿಸಬೇಕಿದೆ. ಘಟನೆಯಿಂದ ಹದಿನೈದು ಲಕ್ಷ ಹಾನಿಯುಂಟಾಗಿದೆ ಎಂದು ಶಿಕ್ಷಕಿ ಶಾಂತಲಾ ಅಳಲು ತೋಡಿಕೊಂಡಿದ್ದಾರೆ. ಸ್ಥಳಕ್ಕೆ ತಹಶೀಲ್ದಾರ್ ಕಿರಣ್ ಗೌರಯ್ಯ, ಕೂಡುಮಂಗಳೂರು ಗ್ರಾಮ ಪಂಚಾಯತ್ ಪಿಡಿಒ ಸಂತೋಷ್ ಭೇಟಿ ನೀಡಿ ಪರಿಶೀಲಿಸಿ ತೆರಳಿದ್ದಾರೆ. ಘಟನೆ ನಡೆದು ಇಪ್ಪತ್ನಾಲ್ಕು ಗಂಟೆ ಕಳೆದರೂ ತಡೆಗೋಡೆ ತೆರವುಗೊಳಿಸುವುದಾಗಿ ಯಾವುದೇ ರೀತಿಯ ಪರಿಹಾರ ಕಾರ್ಯ ಕೈಗೊಂಡಿಲ್ಲ ಅಂತ ಶಾಂತಲಾ ಅವರು ಆರೋಪಿಸಿದ್ದಾರೆ. ಕೂಡಲೇ ಅಗತ್ಯ ಪರಿಹಾರ ಒದಗಿಸುವಂತೆ ಕೋರಿದ್ದಾರೆ.
ಅಲ್ಲೂ ಹಂಗೆ ಕೆರೆ ಅವರು ಹೋಗ್ಬೇಕು ಆಫೀಸಿಗೆ.
ಹೆಸರು ಶಾಂತಲಾ ಸರ್, ಹೆಸರು ಶಾಂತಲಾ ಅಂತ.
ಹಾಂ.
ನಾನು ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ ಉರ್ದು ಸ್ಕೂಲ್ ಕುಶಾಲನಗರದಲ್ಲಿ. ನಿನ್ನೆ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಕುಶಾಲನಗರದಲ್ಲಿ ಮಳೆ ಶುರುವಾಯಿತು. ಆ ಟೈಮಲ್ಲಿ ನಾನು ಇರಲಿಲ್ಲ, ಹೊರಗಡೆ ಹೋಗಿದ್ದೆ. ಹಸ್ಬೆಂಡ್ ಮನೇಲೇ ಇದ್ದರು. ಒಂದು ಐದು ಐದು ಕಾಲು ಗಂಟೆಗೆ ತುಂಬ ಜೋರು ಮಳೆ ಬಂತು ಸರ್. ಮಳೆ ಬರುವಾಗ ಮೇಲ್ಗಡೆ ಹೊಲ ಇದೆ, ಹೊಲದಿಂದ ನೀರು ಜೋರಾಗಿ ರಭಸಾಗಿ ಬಂದ ರಭಸಕ್ಕೆ ಹಿಂದೆ ನಾವು ಇಲ್ಲಿ ರಿವಿಟ್ ಮಾಡಿಸಿದ್ವಿ. ಅದೇನಾಯಿತು, ಫುಲ್ಲು ಇದು ಜರಿದ್ಬಿಟ್ಟು ನಮ್ಮ ಮನೆ ಹಿಂದೆ ಗೋಡೆ ಮೇಲೆ ಬಿದ್ದುಬಿಡ್ತು. ಬಿದ್ದಾಗ ಮನೆ ಫುಲ್ಲು ಗೋಡೆ ಎಲ್ಲ ಡ್ಯಾಮೇಜ್ ಆಗೋಗಿದೆ. ಅಡುಗೆ ಮನೆ ಮತ್ತು ಡೈನಿಂಗ್ ಹಾಲು, ಬೆಡ್ರೂಮು ಎಲ್ಲ ಹೋಗ್ಬಿಟ್ಟಿದೆ ಸರ್. ಸುಮಾರು ಒಂದು ಹತ್ತು ಹದಿನೈದು ಲಕ್ಷದಷ್ಟು ನಮಗೆ ನಷ್ಟ ಆಗಿದೆ. ಈಗ ನಾವು ಆಗಲೇ ನಾವು ಪಿ ಡಿ ಒಗೆ ಮತ್ತು ತಹಶೀಲ್ದಾರ್ ಅವರಿಗೆಲ್ಲ ಕಾಲ್ ಮಾಡಿ ಅವ್ರು ಬಂದು ನೋಡ್ಕೊಂಡು ಹೋದರು. ಇದುವರೆಗೆ ನಮ್ಮ ಕೆಲಸಗಳು ನೋಡಿ ಹಾಗೆ ಬಿದ್ದಿದೆ ಸರ್. ಇನ್ನೂ ಏನು ಕೆಲಸ ಆಗಿಲ್ಲ. ಇವತ್ತೇನಾದರೂ ಜೋರು ಮಳೆ ಬಂದರೆ ಮನೆ ಫುಲ್ಲು ಬಿದ್ದೋಗುತ್ತೆ. ನಾನು ಆ ಟೈಮಲ್ಲಿ ನಾನು ಹೊರಗಡೆ ಇದ್ದೆ, ಸ್ಕೂಲಿಗೆ ಹೋಗಿ ಬಂದಿರಲಿಲ್ಲ. ಹಸ್ಬೆಂಡ್ ಏನೋ ನಾಯಿಗಳು ಇದ್ರು, ಮನೆಯೊಳಗೆ ಇದ್ರು, ಏನು ನಾಯಿ ಜೋರು ಕಿರ್ಚ್ತಾ ಇದೆ ಅಂತೇಳಿ ಅವರು ಹೊರಗಡೆ ಬಂದ್ರಂತೆ. ಹೊರಗಡೆ ಬಂದು ನೋಡುವಾಗ ಜೋರು ಸೌಂಡ್ ಆಯಿತು. ಹಿಂದೆ ಬಂದು ನೋಡುವಾಗ ಎಲ್ಲ ಬಿದ್ದೋಗಿದೆ.